ನಮಸ್ಕಾರ, ನಾನಿವತ್ತು Dry Fish Curry ಮಾಡ್ತಾಯಿದ್ದೀನಿ. 50 ಗ್ರಾಮ್ನಷ್ಟು ಡ್ರೈ ಫಿಶ್ನ ತೊಗೊಂಡಿದ್ದೀನಿ. ಇವಾಗ ಸ್ವಲ್ಪ ಹುರ್ಕೋತಾ ಇದ್ದೀನಿ. ಡ್ರೈ ಫಿಶ್ನ ತೊಳೆಯೋಕ್ಕೆ ಬಿಸಿನೀರು ಕಾಸಿಟ್ಕೊಂಡಿದ್ದೀನಿ. ಫಿಶನ್ನು ಹಾಕಿ ಒಂದು ನಿಮಿಷ ಹಾಗೆ ಬಿಡಬೇಕು. ಅದು ತುಂಬ ಮರಳು ಮರಳು ಇರುತ್ತೆ, ಅದಕ್ಕೆ ಒಂದು ಸಾರಿ ಬಿಸಿನೀರಲ್ಲಿ ವಾಶ್ ಮಾಡ್ಕೋಬೇಕು. ಆಮೇಲೆ ತಣ್ಣೀರಲ್ಲಿ 2-3 ಸತಿ ವಾಶ್ ಮಾಡ್ಕೋಬೇಕು. ಇವಾಗ ಕ್ಲೀನಾಗಿ ವಾಶ್ ಆಗಿದೆ. ಒಂದು 2-3 ಸತಿ ವಾಶ್ ಮಾಡಿದ್ದೀನಿ ತಣ್ಣೀರಲ್ಲಿ. ಇವಾಗ ಒಂದು ಪ್ಯಾನಲ್ಲಿ 2 ಚಮಚದಷ್ಟು ಅಡುಗೆ ಎಣ್ಣೆಯನ್ನು ಹಾಕಿ ಒಂದು ಈರುಳ್ಳಿನ ಹಾಕಬೇಕು. ಒಂದು ಗೆಡ್ಡೆ ಬೆಳ್ಳುಳ್ಳಿ, ಸ್ವಲ್ಪ ಶುಂಠಿ, 1 ಟೀ ಸ್ಪೂನಷ್ಟು ಜೀರಿಗೆ. ಇದಕ್ಕೆ ಸ್ವಲ್ಪ ಮಸಾಲೆ ಹಾಕ್ಕೋಬೇಕು. ಚಕ್ಕೆ, ಲವಂಗ, ಏಲಕ್ಕಿ ಮತ್ತು ಕಾಳುಮೆಣಸು ಹಾಕ್ಕೋತಾ ಇದ್ದೇನೆ. ಧನಿಯಾ ಕಾಳು 2 ಟೀ ಸ್ಪೂನಷ್ಟು, ಸ್ವಲ್ಪ ಮೆಂತ್ಯಕಾಳು. ಎಲ್ಲನೂ ಚೆನ್ನಾಗಿ ಹುರಿಬೇಕು. ಅರ್ಧ ಕಪ್ಪು ತೆಂಗಿನಕಾಯಿ ಹಾಕ್ತಾಯಿದ್ದೀನಿ. 1 ಟೀ ಸ್ಪೂನಷ್ಟು ಗಸಗಸೆ, ಬೇಕಿದ್ದರೆ ಹಾಕ್ಕೋಬೋದು, ಬೇಡಂದರೆ ಸ್ಕಿಪ್ ಮಾಡ್ಕೊಳ್ಳಿ. ಸ್ವಲ್ಪ ಕೊತ್ತಂಬರಿ, 7ರಿಂದ 8 ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ಇವಾಗೆಲ್ಲನೂ ರುಬ್ಕೋಬೇಕು.
ಮಸಾಲ ರೆಡಿ ಆಯಿತು. ಇವಾಗ ಒಂದು ಪಾತ್ರೆಯಲ್ಲಿ 2 ಟೀ ಸ್ಪೂನಷ್ಟು ಆಯಿಲ್ ಹಾಕ್ಕೊಂಡು ರುಬ್ಬಿದ ಮಸಾಲಾನ ಹಾಕ್ಕೋತಾ ಇದ್ದೀನಿ. ಸ್ವಲ್ಪ ಅರಿಶಿನ, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ನೀರು, ಹುಣಸೆ ಹುಳಿ ಹಾಕ್ತಾಯಿದ್ದೀನಿ. ಕುದೀತಾ ಇದೆ. ಇದಕ್ಕೆ ಫಿಶ್ ಹಾಕ್ತಾಯಿದ್ದೀನಿ. ಸ್ವಲ್ಪ ಕೊತ್ತಂಬರಿ. Dry fish curry ready ಆಯಿತು.